ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ, ಮಾತಾಡಕಾರ ಕೈ ಮುಕ್ಕಂತ ಬಂದ ಹಿಂಗ್ ಹಿಂಗ್ ಜೋತಾಡ್ಕಂತ ಅವಾಗ ಎಲ್ಲೋಗಿದ್ದೆ, ಈಗ ಮಾತಾಡಕತ್ತೀಯ.
ನಮ್ಮೂರಲ್ಲಿ ಗಂಡಸ್ರು ಅಡ್ಗೆ ಮಾಡಿದ್ರೆ ಏನಂತಾರೆ ಗೊತ್ತಾ?
ಏನಂತಾರೆ? ಗಂಡ ಒಳ್ಳೆಯವನು, ಹೆಂಡತಿನ ರಾಜ್ಕುಮಾರಿ ತರ ನೋಡ್ಕೊತಿದ್ದಾನೆ, ನಳ ಮಹಾರಾಜ ಅಂತಾರೆ.
ಅಯ್ಯೋ ಇಲ್ಲ ಅಂಕಲ್, ಸಂಘ ಬುಲ್ಲ ಅಂತಾರೆ.
ನಿನ್ನೆ ಒಂದು ಮೆಸೇಜ್ ಬಂದಿತ್ರಿ, ಇಪ್ಪತ್ತೊಂದು ಮಂದಿ ಕಳಸ್ರಿ, ಬೆಳಗ್ಗೆ ಅಟ್ಟಿಗೆ ನಿಮ್ಮ ಶುಭ ಸೂಚನೆ ಸಿಗುತ್ತಾ, ಒಳ್ಳೇದಾಗುತ್ತ ಅಂತ. ಮುಂಜಾನೆ ಎದ್ದು ನೋಡ್ತೀನಿ ರೀ, ಹದಿನೈದು ಮಂದಿ ಬ್ಲಾಕ್ ಮಾಡ್ರ ನನಗೆ.
ಎಲ್ಗೆ?
ಅಕ್ಕನ ಮನೆಗೆ.
ಏಕೆ?
ಮೊಸರಿಗೆ ಹೆಪ್ಪಬೇಕಿತ್ತು.
ಏನ ಮೊಸರು ಗೆಪ್ತರಕ್ಕೆ ನೆಲ್ಮಂಗ್ಲೈನ್ ಕೋರ್ಮಂಗ್ಲಕ್ಕೆ?
ಹ್ಞೂ, ಬಸ್ ಫ್ರೀ ಅಲ್ವಾ?
ಏನಾಯ್ತು ನಿನಗೆ? ನನ್ ಮನ್ಸ್ನ ಒಬ್ಬ ಕದ್ಬಿಟ್ಟ ಕಣೆ. ನಮ್ಮ ಮಾವ ಪೊಲೀಸ್ ಕಣೆ, ಬಾ ಕಂಪ್ಲೇಂಟ್ ಕೊಡೋಣ.
ಅಂತ ಉಗಿದ್ರು ಸುಮ್ನೆ ಇದೆಯಲ್ಲೋ, ಒಂದ್ ಮುತ್ಕೊಡು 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 ಅಂತ ಅವಳಿಂದ ಸುತ್ತಾಡ್ತಿದ್ದೆ. ನಿನ್ನ ಮುತ್ತಿನಂತ ಹಲ್ಲು ಕಿತ್ತು ಮುತ್ತಿನ ಸರ ಮಾಡ್ಸ ಕೊಡೋ ಈಗ ಅವಳಿಗೆ ಮುತ್ತು.
ನಿಮಗ್ ಗೊತ್ತಿಲ್ಲ ಅನ್ಸುತ್ತೆ, ನಮ್ಮಿಂದ ನಮ್ಮ ಯಜಮಾನ್ರು ಉದ್ಧಾರ ಆಗ್ತಾ ಇದ್ದಾರೆ. ನಾವೆಲ್ಲ ಉದ್ಧಾರ ಆಗ್ತಾ ಇದ್ದೀವಿ? ಇನ್ನ ಕಿಚನ್ ಅಲ್ಲೇ ಇದೀವಿ.
ಸಂಜೆ ಮನೆ ಕಾರ್ಡ್ಸ್ ಆಡಕ್ ಫ್ರೆಂಡ್ಸ್ ಬರ್ತಾವ್ರೆ, ಮನೆ ಕ್ಲೀನ್ ಮಾಡ್ಕೋ.
No entry.
ಏಕೆ ಏಕೆ ನೀವು ಮಾತ್ರ ವರಮಹಾಲಕ್ಷ್ಮಿ ಹಬ್ಬದ ದಿನ ಅರ್ಶನ ಕುಂಕುಮ ತಗೊಳಕ್ ಹೆಂಗಸ್ರು ಕರ್ಸ್ಬೋದು, ನಾವು ಯುಗಾದಿ ಹಬ್ಬದ ದಿನ ಇಸ್ಪಿಟ್ ಆಡಕ್ ಗಂಡಸ್ರು ಕರ್ಸ್ಬಾರ್ದಾ?
ಚಿನ್ನ, ನಾವು ಲವ್ ಮಾಡಿದ್ ಸಾಕು, ಹೋಗಿ ಮದುವೆ ಆಗೋಣ ಬಾ.
ಅದು ಆಗಲ್ಲ ಕಣೋ.
ಯಾಕೆ?
ಓ ನ್ಯಾನ ಗೆಳತಿ ಬಾಳ ನೆನಪಿಗೆ ಬರತಿ, ಕುಂತರು ನಿಂತರು ನಿನ್ನ ಚಿಂತಿ ಕಾಡೈತಿ.
ಮನ್ಯಾಗ ಯಾರದಿರಿ? ಸ್ವಲ್ಪ ಬೆಳ್ಳುಳ್ಳಿ ಬೇಕಾಗಿತ್ತು.
ಬೆಳ್ಳುಳ್ಳಿ ಇಲ್ಲ ನಮ್ಮ ಮನ್ಯಾಗ.
ಮನ್ಯಾಗ ಅಕ್ಕೋರ್ ಹಾರನ್ ಸ್ವಲ್ಪ ಕೇಳಿ ನೋಡ್ರಿ ಅಲ್ಲ.
ಅಕ್ಕಿಗೆ ಏನ್ ಕೇಳ್ತಿ? ಮನ್ಯಾಗ ಅಡಿಗೆ ಮಾಡವ್ ನಾ ಅದಿನೋ, ಅಕ್ಕಿ ಅದಾಳು.
ಜಗಳ ಮಾಡ್ಬೇಕಾ ಮಾಡ್ಕೊಳ್ಳಿ, ಯಾರ್ ಬೇಡ ಅಂತ ಹೇಳಿದ್ರು. ಮಧ್ಯದಲ್ಲಿ ಎಂತಕ್ಕೆ ನಿಮ್ಮಮ್ಮ ನಿಮ್ಮಪ್ಪ ನಿಮ್ಮಕ್ಕ ನಿಮ್ಮ ವಂಶ ಅಂತ ಹೇಳ್ತೀರಾ? ಎದುರುಗಡೆ ನಾವೇ ಇದೀವಿ ತಾನೆ, ಅವ್ರೆಂತಕ್ಕೆ ಉಪ್ಪಿನಕಾಯಿ ಹಾಕಕ್ಕ?
ಚಾ, ನಿಂದ್ ಯಾವ ರಾಶಿ ಮಚ್ಚಾ?
ನಂದ ಕನ್ಯಾ ರಾಶಿ ಮಾಮ.
ನೋಡಕ್ ಹುಡುಗನ್ ತರ ಇದ್ಯಾ, ಕನ್ಯಾ ರಾಶಿನಾ?
ಆ ನಿಂದ್ಯಾ ರಾಶಿ ಮಾಮ?
ನಂದು ಸಿಂಹ ರಾಶಿ ಮಚ್ಚಾ.
ನೋಡಕ್ ನಾಯಿ ತರ ಇದೆಯಾ, ಸಿಂಹ ರಾಶಿನಾ?
ಲೇ, ಮದುವೆ ಮನೆಗಳಲ್ಲಿ ತಾಳಿನ ಹೆಣ್ಣಿಗೆ ಯಾಕೆ ಕಟ್ತಾರೆ? ನಿನ್ಗೇನಾದ್ರೂ ಗೊತ್ತಾ?
ಗೊತ್ತು.
ಯಾಕೆ ಹೇಳು?
ಆ ನಿಮಗ್ ಕಟ್ಟಿದ್ರೆ ನೀವು ಮಾರ್ಕೊಂಡ್ ತಿಂತೀರಲ್ಲ ಅದಕ್ಕೆ.
ಯಜಮಾನ್ರು ಖುಷಿಯಾಗಿರೋದೇ ನಮ್ಮ ಆಸೆ. ಅವ್ರು ನಮಗ್ ಏನ್ ಕೊಡ್ಸೋದು ಬೇಡ, ಅವ್ರು ಖುಷಿಯಾಗಿ ಆರಾಮಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ಹಾಗೂ ಅವ್ರು ಏನಾದ್ರೂ ನಮಗ್ ಕೊಡ್ಸ್ಬೇಕು ಅಂತ ಇದ್ರೆ
ಒಂದ್ ಕೆಜಿ ಬಂಗಾರ, ಇಪ್ಪತ್ತು ರೇಷ್ಮೆ ಸೀರೆ, ಇಪ್ಪತ್ತು ಲಕ್ಷ ನಮ್ಮ ಅಕೌಂಟಿಗೆ ದುಡ್ಡು, ಸಿಂಪಲ್ ಆಗಿರೋ ತ್ರಿಬಲ್ ಬೆಡ್ರೂಮ್ ಮನೆ. ಅವ್ರ ಆಸೆನೆ ನಮ್ಮ ಆಸೆ, ಬೇರೆ ಏನು ಬೇಡ.
ಹಲೋ ರೀ, ಎಲ್ಲಿದ್ದೀರಾ?
ಆಫೀಸಲ್ಲಿದ್ದೀನಿ.
ಹೇಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ. ನೀನು ಊಟ ಮಾಡ್ದಾ?
ನಾನಿಲ್ಲ ಅಂತ ಊಟಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಿದೆಲ್ಲ.
ಅಡ್ಜಸ್ಟ್ ಮಾಡ್ಕೋತೀನಿ ಬಿಡು.
ರಾತ್ರಿ ಊಟಕ್ಕೆ ಏನು ಮಾಡ್ಕೊಂಡಿದ್ರಿ?
ರೈಸ್ ಮಾಡ್ಕೊಂಡಿದ್ದೆ, ಮೊಸರು ತಗೊಂಬಂದು ಮೊಸರು ಒಗ್ಗರಣೆ ಮಾಡ್ಕೊಂಡಿದ್ದೆ.
ಅಯ್ಯೋ, ಅಷ್ಟೊಂದೆಲ್ಲ ರಿಸ್ಕ್ ಏನಕ್ಕೆ ತಗೊಂಡ್ರಿ? ಬರ್ತಾ ಹೋಟೆಲಲ್ಲಿ ತಗೊಬಂದು ತಿಂದು ಮಲ್ಕೊಳತ್ತಾನೆ.
ದುಡ್ಡಿಲ್ದೇ ಇರೋ ಟೈಮಲ್ಲಿ ಹೋಟ್ಲ್ ಊಟ ಎಲ್ಲ ಯಾಕೆ, ಅಡ್ಜಸ್ಟ್ ಮಾಡ್ಕೋತೀನಿ ಬಿಡು. ಮತ್ತೆ ಏನ್ ಸಮಾಚಾರ?
ಏನಿಲ್ಲ, ಎಷ್ಟು ಗಂಟೆಗೆ ಹೋಗ್ತೀರಿ ಮನೆಗೆ?
ಬೇಗನೆ ಹೋಗ್ತೀನಿ, ಬಟ್ಟೆ ಎಲ್ಲ ಒಗ್ದಾಕಿದ್ದೆ, ಮಳೆ ಬರೋ ತರ ಇದೆ, ಬಟ್ಟೆ ಎತ್ಕೋಬೇಕು, ಸ್ವಲ್ಪ ಬೇಗನೆ ಹೋಗ್ತೀನಿ ಇವತ್ತು ಮನೆಗೆ.
ಹೌದಾ? ಏನು ಅಷ್ಟೊಂದೆಲ್ಲ ರಿಸ್ಕ್ ತಗೋಬೇಡಿ. ಬಟ್ಟೆ ಎಲ್ಲ ನಾನು ಎತ್ತಿಟ್ಟಿರ್ತೀನಿ, ನೀವು ಮಾಡಿರೋ ಮೊಸರನ್ನು ಪಾತ್ರೆನೂ ತೊಳೆದಿಟ್ಟಿರ್ತೀನಿ, ಪರವಾಗಿಲ್ಲ, ನಿಧಾನಕ್ಕೆ ಬನ್ನಿ.
ಏನು ಮನೆಗೆ ಬಂದಿದ್ಯಾ ರಿಟರ್ನ್?
ಮೊಸರನ್ನ ಅಂತೆ ಮೊಸರನ್ನ, ಮೊಸರನ್ನ ತಿನ್ನೋ ಮುಸುಡಿ ನೋಡು. ಏನಿದು ಇಷ್ಟೊಂದು ಪಾರ್ಸೆಲ್ ಇದೆ ಹೋಟೆಲ್ದು ಮೂರೇ ದಿನಕ್ಕೆ? ಚಿಕನ್ ಮಸಾಲ ಕವರು, ಮೊಟ್ಟೆ ಹೊಡೆದಿರೋದು ಚಿಕನ್ನು, ಮನೆ ತುಂಬ ಗಬ್ಬು ಅಂತಿದೆ. ಬಟ್ಟೆ ಬಿಚ್ಚಿ ಟಬ್ಗೂ ಹಾಕಿಲ್ಲ, ಮನೆ ತುಂಬ ಹರಡಿದ್ದೀರಾ. ಬಾ ಬಾ, ನಿನ್ಗಿದೆ ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.
ಏ, ಮತ್ ನನ್ನ ಪ್ಯಾಂಟ್ ಕಿಸೆದನ್ನು ರೊಕ್ಕ ತಗೊಂಡೆ?
ಹಾ.
ಯಾರ್ ತಗೊಂಡಿರ ನಿಂಗ? ನಾ ಕೇಳಿರ್ ನಾ ಕೊಡ್ತಿರ್ಕಿಲ್ಲ.
ಪದೇ ಪದೇ ನಿಮ್ಮನ್ನ ಕೇಳಿದ್ರ ನನ್ ಕಾಲ್ ಮೇಲೆ ನಾ ಯಾವಾಗ ನಿಂತ್ಕೋಬೇಕ?
ರೀ.
ಹಾ, ಹೇಳು.
ನಂಗೊಂದ್ ಬಂಗಾರ ನೆಕ್ಲೆಸ್ ಮಾಡಿಸ್ರಲ್ಲ, ಏಳೇಳು ಜನ್ಮಾನು ನಿಮ್ ಜೊತೆನೇ ಇರ್ತೈತಿ.
ಬಂಗಾರ ನಕ್ಲೇಶ್ ಜೊತೆ ಬಂಗಾರ ಬಳಿನೂ ಮಾಡಿಸ್ತೀನಿ, ಆದ್ರ ಇದೊಂದೇ ಜನ್ಮ ಸಾಕು.